ನನ್ನ ಮುಖ್ಯ ಉದ್ದೇಶ ಸ್ಥಾನಮಾನ ಅಲ್ಲ. ನನ್ನ ಮುಖ್ಯ ಉದ್ದೇಶ ನಾನು ಏನು ಡಿಮ್ಯಾಂಡ್ ಇಟ್ಟಿದ್ದೀನಿ ಅದನ್ನು ಫಿಲ್ಅಪ್ ಮಾಡಿಕೊಡ್ಬೇಕು. ಕಾರಣ ಅಂದರೆ ಹೊಟ್ಟೆ ಉರಿತಾ ಇದೆ. ನಾನು ಗೆದ್ದಂಥ ಸಂದರ್ಭದಲ್ಲಿ ಒಂದೇ ಸರಿ ನಮ್ಗೆ ಸರ್ಕಾರ ಸಿಕ್ಕಿದ್ದು. ಫಸ್ಟ್ ಗೆದ್ದೆ ಯಡಿಯೂರಪ್ಪನ ಸರ್ಕಾರ, ಮೂರು ಜನ ಅವರು. ಆಮೇಲೆ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಂದರು, ಮೂರುವರೆ ಸಾವಿರ ಕೋಟಿ ರೂಪಾಯಿ ಕೆಲಸ ತಗೊಬಂದೆ ನಾ ಆ ಟೈಮಲ್ಲಿ ಐದು ವರ್ಷಕ್ಕೆ. ಅಂಕಿಅಂಶ ಕೊಡ್ತೀನಿ ನಿಮಗೆ. ಇನ್ನೂರ ಹದಿನೈದು ಸಮುದಾಯ ಭವನ ನಾನು ಇದುವರೆಗೆ ಓಪನ್ ಮಾಡಿಸಿರೋದು. ಇನ್ನು ಆರು ಬಾಕಿ ಉಳ್ಕೊಂಡಿದೆ, ಹಂಗೆ ಉಳ್ಕೊಂಡಿದೆ ಅದು. ಮತ್ತೆ ಈ ಸರಿ ನಮ್ಮ ಸರ್ಕಾರ ಬಂದಿತ್ತು, ನಂದಾಗಿದ್ರೆ ಈ ಎಲ್ಲ ನಾನು ಏನು ಕೊಟ್ಟಿದ್ದೀನಿ ಪಟ್ಟಿ ಇದೆಲ್ಲ ನಾನು ಮಾಡಿಸ್ಬೇಕು ಅನ್ನೋ ಆಸೆ ಇತ್ತು ನನಗೆ. ಬಟ್ ಆಗಲಿಲ್ಲ. ಆಗದ್ರೆ ನಮ್ಮ ಸರ್ಕಾರ ಇದೆ, ಸರ್ಕಾರ ಇದ್ದಾಗ ನಾ ಸೋತ್ಬಿಟ್ರೆ ಅಂತೇಳಿ ನಮ್ಮ ಸರ್ಕಾರ ಇದ್ಕೊಂಡು ನಾ ಕೆಲಸ ಮಾಡ್ತಾ ಇದ್ರೆ ಆ ಜನಗಳು ಎದುರುಗಡೆ ನಾನು ಅಪರಾಧಿ ಸ್ಥಾನದಲ್ಲಿ ನಾನೇ ನಾನೇ ಅಪರಾಧಿ ಸ್ಥಾನದಲ್ಲಿ ಆಗ್ತೀನಿ. ನಾನು ಜನಗಳು ಏನಾರು ಇದ್ಕೊಳ್ಳಿ, ಯಾಕಂದ್ರೆ ನಮ್ಮ ಸರ್ಕಾರ ಇದ್ಕೊಂಡು ನಾನು ಸೋತಿರ್ಬೋದು, ನನ್ನ ಕ್ಷೇತ್ರಕ್ಕೆ ಆಗಂತ ಕೆಲಸ ಮಾಡಿಸ್ಲಿಲ್ಲ ಅಂದಾಗ ನಾನೊಬ್ಬ ರಾಜಕೀಯಕ್ಕೆ ಅನ್‌ಫಿಟ್ ಅಂತ ನನ್ನ ಭಾವನೆ. ನಮ್ಗೆ ಅಧಿಕಾರ ಬರೋದು ಬಿಡೋದು ಕೊಡೋದು ಜನಗಳ ಇಚ್ಛೆ, ಕೊಟ್ಟಿಲ್ಲ ಜನಗಳು. ಆದ್ರೆ ಕೊಡ್ಲಿಲ್ಲ ಅಂತೇಳಿ ಕೊಟ್ಟಿರ್ತಕ್ಕಂಥ ಜನಗಳು ಕಡೆಗಣನೆ ಮಾಡೋಕ್ಕಾಗಲ್ವಲ್ಲ ಐವತ್ತೆರಡು ಸಾವಿರ ಓಟು. ಜೊತೆಗೆ ಕೊಡದೇ ಇರೋರು ಬೇರೆ ಬೇರೆ ಕಾರಣ ಕೊಡದೇ ಇರ್ಬೋದು, ಆದ್ರೆ ಕ್ಷೇತ್ರ ಇಂಪ್ರೂವ್ಮೆಂಟ್ಸ್ ಆಗ್ಬೇಕಲ್ಲ. ಈಗ ನಮ್ದು ಒಂದು ಹೇಳ್ದ ಉದಾಹರಣೆ, ಗುಂಡಾಲ್ಗೆ ತಗೊಬಂದು ನೀರು ಬಿಟ್ಟೆ, ಇವತ್ತು ಹದಿನಾರು ಸಾವಿರ ಎಕರೆ ನೀರು ಆಗ್ತದೆ. ಈಗ ಅದೇ ಉಬ್ಬೆ ಹುಣಸೆ ಮತ್ತೆ ಇದು ಎರಡು ಸಾವಿರ ಎಕರೆ ನೀರು ಆಗ್ತದೆ. ಮತ್ತೆ ಉಡ್ತಾರೆ, ಇವೆಲ್ಲ ಇವತ್ತಿನ ಯೋಜನೆ ಅಲ್ಲ, ನಾನು ಹದಿನೈದು ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಬಂದಿರೋ ಯೋಜನೆಗಳು. ಈಗ ಉಡ್ತಾರೆ ಮೂರು ಕೊಟ್ರೆ ಮಾನ್ಯ ಸಚಿವರು ಹೇಳ್ದಂಗೆ ಇದು ಹದಿನೇಳು ಸಾವಿರ ಎಕರೆ, ಉಡ್ತಾರೆ ಹದಿನೇಳು ಸಾವಿರ ಎಕರೆ, ಅವೆರಡು ಚಿಕ್ಕ ಡ್ಯಾಮಿಂದ ಎರಡು ಸಾವಿರ ಎಕರೆ, ಮೂವತ್ತಾರು ಸಾವಿರ ಎಕರೆ ನೀರು ಆಗ್ತದೆ. ಈಗ ಆಯ್ತಾ ಇರೋದು ಎಷ್ಟು? ಬರೀ ಆರು ಸಾವಿರ ಎಕರೆ. ಮೂವತ್ತಾರು ಸಾವಿರ ಎಕರೆಗೆ ನೀರು ಕೊಟ್ಬಿಟ್ರೆ ನಾವು ನಾವು ಇವತ್ತು ಇರ್ತೀವಿ, ನಾಳೆ ನಾವೇ ಹೋಗ್ತೀವಿ. ಅಧಿಕಾರ ಶಾಶ್ವತ ಅಲ್ಲ, ಮನುಷ್ಯ ಶಾಶ್ವತ ಮೇಲೆ ಅಧಿಕಾರ ಶಾಶ್ವತ. ಆದ್ರೆ ಮಾಡಿದ ಕೆಲಸ ಶಾಶ್ವತ ಉಳ್ಕತ್ತೆ. ಈಗ ನಮ್ಮ ಪೀಳಿಗೆ ಮೂವತ್ತೈದು ಸಾವಿರ ಎಕರೆ ನೀರಾವರಿ ಕೊಡ್ತೀವಿ ನಮ್ಮ ಸರ್ಕಾರದಿಂದ ಆದಾಗ ನಮ್ಮ ಸರ್ಕಾರನ ಎಲ್ಲರೂ ನೆನ್ಸ್ಕೊತಾರೆ, ಮಹದೇವಪ್ಪನವ್ರು ನೆನ್ಸ್ಕೊತಾರೆ, ಸಿದ್ದರಾಮಯ್ಯವ್ರು ನೆನ್ಸ್ಕೊತಾರೆ.
ಸಬ್ಜೆಕ್ಟ್ ಮೇನ್ ಅದೇ. ಅರ್ಥ ಆಯ್ತಾ ನಿಮಗೆ? ಮೂವತ್ತಾರು ಸಾವಿರ ಎಕರೆ ಬದಲು ಬರೀ ಆರು ಸಾವಿರ ಆಗ್ತಾಯಿದೆ.
ಈಗ ಅಷ್ಟೇ ಆಗ್ತಾ ಇರೋದು
ಮೂವತ್ತಾರು ಸಾವಿರಕ್ಕೆ ಡಿಸೈನ್ ಆಗಿದೆ.
ಆಗಿದೆ.
ಡಿಸೈನ್ ಆಗಿರೋದು ಅಷ್ಟು ಕೊಟ್ಟರೆ ಎಲ್ಲ ಖುಷಿಯಾಗುತ್ತೆ.
ಹಾ, ಅನುಕೂಲ ಆಯ್ತಲ್ವಾ? ಇನ್ನು ನಾ ನಾವೇ ಇರಲ್ಲ, ನಮ್ಮ ಅಧಿಕಾರ ಯಾವ ಲೆಕ್ಕ ನಾ ಅದಲ್ಲ, ಇದ್ದಾಗ ಏನ್ ಮಾಡಿದ್ವಿ ಅಂತಕ್ಕಂಥದ್ದಲ್ಲ ಮುಖ್ಯ.
ಅದು ಸಬ್ಜೆಕ್ಟ್ ಮ್ಯಾಟರ್.
ಮೂವತ್ತಾರು ಸಾವಿರ ಎಕರೆಗೆ ನನ್ನ ಕ್ಷೇತ್ರದ ಜನಕ್ಕೆ ಮೂವತ್ತಾರು ಸಾವಿರ ಎಕರೆ ನಾವು ನೀರಾವರಿ ಮಾಡಿಕೊಟ್ರೆ ಎಷ್ಟು ಅನುಕೂಲ.